ಇನ್ನು ಕರ್ಣ ಸೀರಿಯಲ್ನಲ್ಲಿ ಅದ್ಭುತವಾದಂಥ ಅಭಿನಯ ಮಾಡ್ತಿದ್ದು ಕಿರಣ್ ರಾಜ್. ಇನ್ನು ಕರ್ಣ ಪಾತ್ರವನ್ನು ಮಾಡ್ತಾ ಟ್ರಯಾಂಗಲ್ ಲವ್ ಸ್ಟೋರಿಯಲ್ಲಿ ಮುಳುಗಿದ್ದಂಥ ಸೀರಿಯಲ್ ಅಂತ ಹೇಳ್ಬೋದು. ಇನ್ನು TRP ಸ್ಥಾನದ ಅಗ್ರಸ್ಥಾನವನ್ನು ಹೊಂದಿರುವಂಥ ಸಂದರ್ಭದಲ್ಲಿ ಈಗ ಅಭಿಮಾನಿಗಳಿಗೆ ಒಂದು ರೀತಿ ದೊಡ್ಡ ಮಟ್ಟಿಗೆ ಆಘಾತ ಉಂಟಾಗಿದೆ ಮತ್ತು ಶಾಕಿಂಗ್ ಮಾಹಿತಿ ಬರ್ತದೆ. ಹೌದು, ಹಾಗಾದ್ರೆ ಏನಪ್ಪ ಆಗಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇನ್ನು ಕರ್ಣ ಸೀರಿಯಲ್ನಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸುವಂಥ ಕಿರಣ್ ರಾಜ್ ಅವರು ಇನ್ನು ನೆನಪಾಗಿ ಉಳಿಯಲಿದ್ದಾರೆ ಸೀರಿಯಲ್ ಅಂತ ಹೇಳಲಾಗುತ್ತೆ. ಹೌದು, ಸೀರಿಯಲ್ ಈಗ ಶುರುವಾಗೋ ಟೈಮಲ್ಲೇ ಒಂದು ರೀತಿಯಲ್ಲಿ ತಕರಾರಾಗಿತ್ತು. ಅದೇ ರೀತಿ TRPಲಿ ನಂಬರ್ 1 ಸ್ಥಾನ ತಗೊಂಡು, ಆದರೆ ಬೆಳ್ಳಿತೆರೆಯಲ್ಲಿ ಒಂದು ಆ್ಯಕ್ಷನ್ ಸಿನಿಮಾದಲ್ಲಿ ಈಗ ಕಿರಣ್ ರಾಜ್ ಅವರಿಗೆ ಪೊಲೀಸ್ ಪಾತ್ರವನ್ನು ಸಿಕ್ಕಿದೆ ಅಂತೆ. ಇನ್ನು ಈ ಪಾತ್ರಕ್ಕಾಗಿ ತುಂಬ ವರ್ಷಗಳಿಂದ ಕೂಡ ಹಂಬಲಿಸಿದ್ರಂತೆ. ಹಾಗಾಗಿ ಈ ಸೀರಿಯಲ್ಗೆ ಒಳ್ಳೆ ಪಾತ್ರ ಸಿಗ್ತದೆ. ಹಾಗಾಗಿ ಈ ಸೀರಿಯಲ್ ಹೊರಬರೋ ಸಾಧ್ಯತೆ ಇದೆ ಅಂತಲೂ ಕೂಡ ಕೆಲವರು ಹೇಳ್ತಿದ್ದಾರೆ. ಇಲ್ಲ, ಎರಡು ಕಡೆ ಮ್ಯಾನೇಜ್ ಮಾಡ್ತಾರೆ ಅಂತ ಹೇಳಿದ್ರು. ಫಾರಿನಲ್ಲಿ ಕೂಡ ಇದು ಈ ಸಿನಿಮಾದ ಸೀಕ್ವೆನ್ಸ್ಗಳು ಶೂಟಿಂಗ್ ಆಗೋದ್ರಿಂದ ಕಿರಣ್ ರಾಜ್ ಅವರು ಜಾಗಕ್ಕೆ ಬೇರೆಯೊಬ್ಬರು ಖ್ಯಾತ ನಟರು ಈಗ ಬರಲಿದ್ದಾರೆ ಅಂತಲೂ ಕೂಡ ಸದ್ಯದ ಮಾಹಿತಿಗಳು ಈಗ ಬರ್ತಾರಂಥದ್ದು. ನಿಜಕ್ಕೂ ಈಗ ಯಾವ ರೀತಿ ಬದಲಾವಣೆ ಆಗುತ್ತೆ ಎಂಬುದು ಈಗ ಕಾಣ್ತಿರ್ಬೇಕಾಗಿದೆ. ಕನ್ನಡ ಸೀರಿಯಲ್ ಈಗ ಆರಂಭ ಆದಾಗಲಿಂದ ಒಂದಲ್ಲ ಒಂದು ರೀತಿಯಲ್ಲಿ TRPಯಲ್ಲಿ ಕೂಡ ಈಗ ಸ್ಥಾನ ಹೊಂದಿದ್ರೆ, ಈಗ ಮತ್ತೊಂದು ಈಗ ಆಘಾತಕಾರಿಯ ಸುದ್ದಿ ಹೊರಬೀಳೋದ್ರ ಮೂಲಕ ಈಗ ಶಾಕ್ ಎದುರಾಗಿದೆ ಅಂತ ಹೇಳ್ಬೋದು. ಹಾಗಾಗಿ ಕಿರಣ್ ರಾಜ್ ಅವರು ಅಂದರೆ ಕರ್ಣ ಅವರು ಇನ್ನು ನೆನಪಾಗಿ ಮಾತ್ರ ಉಳಿಯಲಿದ್ದಾರೆ.